BHAGALAKOTTE ಜಿಲ್ಲೆಯ ಇಳಕಲ್ ನಗರದ ವಾಲ್ಮೀಕಿ ಸರ್ಕಲ್ ಬಳಿ ಅಲ್ಲಿನ ಗ್ರಾಮಸ್ಥರು ನೀರಿನ ಸಮಸ್ಯೆಯ ವಿರುದ್ಧ ರೊಚ್ಚಿಗೆದ್ದು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ನಗರದಲ್ಲಿ ನೀರಿನ ಸಮಸ್ಯೆ ಮಿತಿ ಮೀರಿ ಹೋಗ್ತಾ ಇದ್ರು ಕೂಡ ಅಲ್ಲಿನ ಅಧಿಕಾರಿಗಳು ಯಾರು ಕೂಡ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ತಾ ಇಲ್ಲ. ಇನ್ನು ಅವರ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ರೀತಿಯಾದಂತಹ ಪರಿಹಾರವನ್ನ ಕೂಡ ಒದಗಿಸಿಲ್ಲ. ಹೀಗಾಗಿ ಅಲ್ಲಿನ ಗ್ರಾಮಸ್ಥರು ರಸ್ತೆಯಲ್ಲಿ ಕುಳಿತು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಬಡವರಿಗೆ ಫ್ರೀ ಅನ್ನ ಭಾಗ್ಯ ಬೇಡ, ದಯಮಾಡಿ ಕುಡಿಯುವ ನೀರನ್ನ ಪೂರೈಸಿ ಎಂದು ಅಲ್ಲಿನ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡು ಹೋರಾಟವನ್ನ ನಡೆಸ್ತಾ ಇದ್ದಾರೆ.
ಹದಿನೈದ್ ದಿವಸ ಆತ್ರಿ ಕುಡಿಯಾಕ ನೀರ್ ಬಂದಿಲ್ರಿ. ಒಟ್ಟ ಎದಕ್ಕೂ ನೀರನ ಇಲ್ರಿ, ಖರ್ಚ್ ಮಾಡಾಕ್ ನೀರಿಲ್ಲ. ಹಬ್ಬ ಬಂದೈತಿ, ಈಗ ನಾವ್ ಏನ್ ಮಾಡ್ಬೇಕ್ರಿ? ಹದಿನೈದ್ ದಿನ ಆತ್ರಿ, ಈಗ ಬ್ಯಾಸ್ಗಿ ದಿನ ರೀ, ನೀರ್ ಬಂದಿಲ್ಲ. ನಾವ್ ಕುಡಿಯಾಕ ಏನ್ ಮಾಡ್ಬೇಕ್ರಿ? ಬಳಸಾಕ ಏನ್ ಮಾಡ್ಬೇಕ್ರಿ? ಫೋನ್ ಹಚ್ಚಿ ಹೇಳಿದ್ರಿ ಯಾರು ಕೇಳವಲ್ರಿ, ಬರವಲ್ರಿ ನೀರ್ ಬಿಡಾಕ. ಏನ್ ಮಾಡ್ಬೇಕ್ರಿ ನಾವ್? ಎಷ್ಟ್ ಅಂತ ಹೇಳ್ಬೇಕ್ರಿ? ಫೋನ್ ಮಾಡಿ ಹೇಳಿ ಹೇಳಿ ಸಾಕಾಗೈತ್ರಿ ನಮಗ. ಫೋನ್ ಮಾಡಿದ್ರ ಹ್ಞೂ ಬಿಡ್ತೀವ ಅಂತಾರ. ಮತ್ ರಾತ್ರಿ ಒಂದಕ್ಕ ಎರಡ್ ಗಂಟೆಕ ಮೂರ್ ಗಂಟೆಕ ಬಿಡ್ತಾರ್ರಿ. ಅವು ಸಣ್ಣ ಬಿಟ್ಟಿರ್ತಾರ. ಒಂದ್ ಕೊಡ ತುಂಬಕಾದ್ರ ನಾಕ್ ತಾಸ್ ಬೇಕಾಗತ್ರಿ. ಅಂತಾವ್ ಎಷ್ಟ್ ಅಂತ ತುಂಬಕ್ರಿ ನಾವ್? ನಿದ್ದಿಗೆಟ್ಟ ದುಡ್ಯಾಕ್ ಹೋಕಿವ್ರಿ ನಾವ್. ದುಡದ್ ಬಂದು ಯಾವಾಗ ತುಂಬಕ್ರಿ ನಾವು? ರಾತ್ರಿ ಬಿಡ್ತಾರ್ರಿ, ಬೆಳ್ತನ ಬಿಡ್ತಾರ್ರಿ ನೀರು. ಹಗಲಕ್ ಬಿಟ್ರಿ ಏನಾಗತ್ರಿ? ಜೋರಾಗ್ ಬಿಡಾಗಿಲ್ರಿ ನೀರು, ಸಣ್ಣ ಬಾಳ್ ಬಿಡ್ತಾರ್ರಿ. ನಮ್ ಏರಿಯಾಕ ಒಟ್ಟ ನೀರ ಬರವಲ್ರಿ. ಹದಿನೈದ್ ದಿನ ಆತ್ರಿ, ಕುಡಿಯಾಕ ಒಂದ್ ಹನಿ ನೀರ್ ಇಲ್ರಿ. ನಾವ್ ಅದಕ್ಕ ಸ್ಟ್ರೈಕ್ ಮಾಡಿವ್ ನೋಡ್ರಿ.